ರಾಜ್ಯಪಾಲರ ನಡೆ ಸಾಕಷ್ಟು ರಾಜಕೀಯ ವಿರೋಧವಾಗಿದೆ.
ಖಂಡಿತವಾಗಿ ರಾಜಕಾರಣನೇ ಇದು ಸಂವಿಧಾನಬದ್ಧವಾದಂಥ ನಡೆಯಲ್ಲ. ಅದರಿಂದ ಈ ರೀತಿಯಾದಂಥ ಸಲಹೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಅವರು ಅದನ್ನು ಸಲಹೆಯನ್ನು ಸ್ವೀಕಾರ ಮಾಡಿ ಕ್ರಮ ಜರುಗಿಸ್ತಾರೆ ಅಂತ ಹೇಳೋ ವಿಶ್ವಾಸ ಇದೆ.
ಸರ್, ಮುಂದಿನ ಕಾನೂನು ಹೋರಾಟ ಹೇಗೆ ಇರುತ್ತೆ?
ಎಲ್ಲ ಸಮಯ ನಮ್ಮ ರಾಜ್ಯಪಾಲರ ತೀರ್ಮಾನಗಳ ಮೇಲೆ ನಡೀತದೆ.
ಈಗ ಸರ್, ಈಗ ರಾಜ್ಯಪಾಲರಿಗೆ ನೀವು ಮನವಿ ಮಾಡ್ತೀರಾ, ಜೊತೆಗೆ ಏನಾದರೂ ದಾಖಲೆಗಳನ್ನು ಒದಗಿಸುವ ಕೆಲಸ ಆಗುತ್ತೆ?
ಮನವಿ ಅಲ್ಲ, ನಾವು ರಾಜ್ಯಪಾಲರಿಗೆ ಸಂಪುಟ ಸಭೆ ಸಲಹೆಯನ್ನು ಕೊಡ್ತಾರೆ, ಅಡ್ವೈಸ್. ಸಲಹೆಯ ಮೇಲೆ ಕ್ರಮವನ್ನು ರಾಜ್ಯಪಾಲರು ಜರುಗಿಸ್ಬೇಕು. ಅದೇ ನಮ್ಮ ಸಂವಿಧಾನದಲ್ಲಿರುವಂಥ ಮೂಲ ಆಶಯಗಳು. ಅದರಿಂದ ಆ ರೀತಿಯಾದಂಥ ಕ್ರಮವನ್ನು ಅವ್ರು ಮಾಡ್ತಾರೆ ಅಂತ ಹೇಳೋ ವಿಶ್ವಾಸ ಇದೆ.
ಸರ್, ಒಂದು ವೇಳೆ ಏನು ರಾಜ್ಯಪಾಲರು ಒಂದು ಚೌಕಾಸ ನಡೆ ಹಿಂಪಡೆದಿದ್ದರೆ ಮುಂದಿನ ನಿರ್ಧಾರಗಳು ಹೇಗಿರುತ್ತೆ?
ಅವ್ರೇನು ನಿರ್ಧಾರ ತಗೊಳ್ತಾರೆ ಅದ್ರ ಮೇಲೆ ತೀರ್ಮಾನ ಆಗುತ್ತೆ. ಅವರು ನಮ್ಮ ನಿರ್ಣಯದ ಮೇಲೆ ತಿರಸ್ಕಾರ ಮಾಡಿ ತೀರ್ಮಾನ ತಗೊಳ್ತಾರೋ ಅಲ್ಲ ಶೋಕಾಸ್ ನೋಟಿಸ್ ಮುಂದುವರಿಸ್ತಾರೋ, ಇದೆಲ್ಲವನ್ನು ನಾವು ಪರಿಗಣಿಸಿದ್ರೆ ಮಾತ್ರ ಗೊತ್ತಾಗುತ್ತೆ.
ಸರ್, ಒಂದು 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 ವಿಚಾರ.
ಕಾಯ್ದು ನೋಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.